ಎಲ್ಲರಿಗೂ ವಂದನೆಗಳು. ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಹಾಗೂ ಶ್ರೀಮಾತೆ ಶಾರದಾ ಸೇವಾ ವೇದಿಕೆ ಇವರ ಸಂಯುಕ್ತಾಶ್ರಯದಲ್ಲಿ ಬಳಗದಲ್ಲಿ ದೇಹಾಂಗದಾನದ ಬಗ್ಗೆ ಜಾಗೃತಿ ಮೂಡಿಸುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿ ನಾನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲು ಇಚ್ಛಿಸುತ್ತೇನೆ. ನಾನು ಶ್ರೀಮತಿ ಡಾಕ್ಟರ್ ಗೀತಾ ವಿಜಯಕುಮಾರ್, ಬೆಂಗಳೂರಿನಿಂದ. ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಈ ದೇಹ ನಮಗೆ ಭಗವಂತ ಕೊಟ್ಟಿರೋಂಥ ಉಡುಗೊರೆ. ಇದನ್ನು ನಾವು ಹುಟ್ಟಿನಿಂದ ಸಾಯುವ ತನಕ ಎಲ್ಲ ರೀತಿಯ ಒಂದು ಸುಖವನ್ನು ಅನುಭವಿಸಿರ್ತೇವೆ ಹಾಗೂ ಸುಂದರವಾದ ಪ್ರಪಂಚವನ್ನು ಕಣ್ತುಂಬ ಸೆರೆ ಹಿಡಿದು ಸಂತೋಷವನ್ನು ಸಹ ಪಡೆದಿರ್ತೇವೆ. ಹಾಗೂ ಕಾಲಾನಂತರ ಇದನ್ನು ಸುಟ್ಟು ಕರಕಲಾಗಿ ಅಥವಾ ಪಂಚಭೂತಗಳಲ್ಲಿ ಲೀನವಾಗಿ ಬಿಡದೆ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ತಮ್ಮ ಪ್ರಯೋಗಾಲಯಕ್ಕೆ ಹಾಗೂ ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಈ ಒಂದು ಕಾಲಾನಂತರ ಏನು ನಾವು ದೇಹವನ್ನು ನಾವು ದಾನವಾಗಿ ನೀಡ್ತೀವಿ, ಅದರಿಂದ ಪ್ರಯೋಜನ ಆಗೋ ಥರ ಮಾಡಿದ್ರೆ ನಮ್ಮ ಬಾಳು ನಿಜವಾಗ್ಲೂ ಸಾರ್ಥಕ ಅಂತ ಅನಿಸುತ್ತೆ. ಆಮೇಲೆ ಕೆಲವರಲ್ಲಿ ಒಂದು ಮೂಢನಂಬಿಕೆ ಇರುತ್ತೆ, ನಾವು ಕಣ್ಣನ್ನು ದಾನ ಮಾಡಿಬಿಟ್ರೆ ಮುಂದಿನ ಜನ್ಮದಲ್ಲಿ ನಾವು ಕುರುಡರಾಗಿ ಹುಟ್ತೇವೇನೋ ಅಥವಾ ಇನ್ನೊಂದೇನೋ ದಾನ ಮಾಡಿದ್ರೆ ಮತ್ತೊಂದೇನೋ ಆಗುತ್ತೆ ಅಂತ ಏನೇನೋ ಹೆದರಿಕೆ ಇರುತ್ತೆ. ಖಂಡಿತ ಆ ಹೆದರಿಕೆಯಿಂದೆಲ್ಲ ದೂರ ಬನ್ನಿ. ಅಥವಾ ನಿಮ್ಮ ಮನಸ್ಸಿಂದ ಅದನ್ನು ಬೇರು ಸಮೇತ ಕಿತ್ತೊಗೆದ್ಬಿಡಿ. ನಾವು ಮರಣ ನಂತರ ನಮ್ಮ ಆತ್ಮಕ್ಕೆ ಮಾತ್ರ ಮುಕ್ತಿ ಸಿಗುತ್ತೆ. ಆಗ ನಮ್ಮ ದೇಹ ಒಂದು ಮಾಮೂಲು ಒಂದು ನಿರ್ಜೀವ ವಸ್ತು ಆಗ್ಬಿಡುತ್ತೆ. ಈಗ ಏನು ಒಂದು ಪೇಪರ್ನ ಸುಟ್ಬಿಟ್ರೆ ಕ್ಷಣ ಮಾತ್ರದಲ್ಲಿ ಅದು ಸುಟ್ಟು ಭಸ್ಮ ಆಗೋಗುತ್ತೆ. ಅದೇ ಥರ ನಮ್ಮ ಆತ್ಮ ಹೋದ್ಮೇಲೆ ದೇಹನೂ ಅದೇ ಥರ, ನಮಗೇನು ದೇಹಕ್ಕೇನು ಗೊತ್ತಾಗೋದು ಇಲ್ಲ. ಅಂದರೆ ನಮ್ಮ ದೇಹದಲ್ಲಿ ರಕ್ತ, ಮೂಳೆ, ಮಾಂಸ ತುಂಬಿರುತ್ತೆ, ಸ್ವಲ್ಪ ನಿಧಾನಕ್ಕೆ ಅದು ಬೂದಿ ಆಗುತ್ತೆ, ಪೇಪರ್ ಕ್ಷಣ ಮಾತ್ರದಲ್ಲಾಗತ್ತೆ. ನನ್ನ ಪ್ರಕಾರ ಅವೆರಡು ಒಂದೇ ಅಂತ ನನಗನ್ಸುತ್ತೆ. ಸೊ ಹಾಗದು ಆಗಕ್ಕೆ ಬಿ ಆಗಕ್ಕೆ ಬಿಡದೆ ನಾಲ್ಕು ಜನಕ್ಕೆ ಪ್ರಯೋಜನ ಆಗಲಿ. ನಮ್ಮ ನೇತ್ರದಿಂದ ಅಷ್ಟೇ. ಸೊ ನಮ್ಮ ದೇಶದಲ್ಲಿ ಸುಮಾರು ಲಕ್ಷಾಂತರ ಜನ ಪಾಪ ಕುರುಡರಿದ್ದಾರೆ, ಅಂಧರಿದ್ದಾರೆ. ಸೊ ನಮ್ಮ ನೇತ್ರದಿಂದ, ನಮ್ಮ ಒಂದು ಎರಡು ನೇತ್ರದಿಂದ ಒಂದು ಎಂಟು ಜನ ಸುಂದರವಾದ ಪ್ರಪಂಚನ ನೋಡ್ಬೋದು ಹಾಗೂ ನಾವು ಸತ್ತ ಮೇಲೂ ಸಹ ನಾವು ಬದುಕ್ಬೋದು. ಹಾಗೂ ನಾವು ಜೀವಿತಾವಧಿಯಲ್ಲಿ ಹುಟ್ಟಿನಿಂದ ಸಾಯೋ ತನಕ ನಮ್ಮ ಹೆತ್ತವರಿರ್ಬೋದು, ಅಥವಾ ನಮ್ಮ ಒಡ ಹುಟ್ಟಿದವ್ರು ಇರ್ಬೋದು, ಅಥವಾ ನಮ್ಮ ಮದುವೆ ಆದ ನಂತರ ನಮ್ಮ ಪತಿ ಇರ್ಬೋದು, ನಮಗೊಂದು ಗೌರವವಾದ ಒಂದು ಸ್ಥಾನವನ್ನು ಕೊಟ್ಟಿರ್ತಾರೆ. ಸೊ ನಾವು ಸತ್ತ ನಂತರ ಕೆಲವು ದಿನ ಆದಮೇಲೆ ಎಲ್ಲರೂ ಮರ್ತೋಗೋ ಒಂದು ಚಾನ್ಸಸ್ ಸಹ ಇರುತ್ತೆ. ಆದರೆ ನಾವು ಈ ಒಂದೇನು ದಾನದ ಒಂದು ಕ್ರಿಯೆ ಕ್ರಿಯೆ ನಡೆಸಿರ್ತೀವಿ, ಅದರಿಂದ ನಾವು ಸತ್ತ ನಂತರನೂ ಸಹ ಗೌರವವಾಗಿ ಬದುಕೋ ಒಂದು ನಮ್ಮ ಹೆಸರು ಗೌರವದಿಂದ ಉಳಿಯೋದಕ್ಕೆ ಒಂದು ಅವಕಾಶ ಇರುತ್ತೆ. ಸೊ ಹಾಗಾಗಿ ಯಾರನ್ನು ದಾನ ಮಾಡೋದಕ್ಕೆ ಹೆದರ್ಕೋಬೇಕಾಗಿಲ್ಲ. ನಾವು ಹೆಚ್ಚು ಇದರಲ್ಲಿ ಯುವಕರನ್ನ ನಾವು ತುಂಬ ತೊಡಗಿಸ್ಬೇಕು ತೊಡಗಿಸ್ಕೋಬೇಕು. ಈ ಜಾಗೃತಿ ಅನ್ನೋದು ಅವರಲ್ಲಿ ನಾವು ಹೆಚ್ಚು ಮೂಡೋ ಥರ ಮಾಡಬೇಕು. ಆಮೇಲೆ ನಾವು ನಮ್ಮದೇನು ದಾನ, ಅಂಗಾಂಗ ದಾನ ಮಾಡ್ತೀವೋ ಅಥವಾ ದೇಹದ ದೇಹ ದಾನ ಮಾಡ್ತೀವೋ ಅದಕ್ಕೆ ನಾವು ಮನೆಯವರ ಒಂದು ಅನುಮತಿ ಪಡೆದಿರಬೇಕು. ಮನೆಯವ್ರಿಗೂ ನಾವು ಇದ್ರ ಬಗ್ಗೆ ತಿಳಿಸಿರಬೇಕು. ಯಾಕೆಂದರೆ ಇದಕ್ಕೊಂದು ನಾವು ಸತ್ತ ಮೇಲೆ ನಮಗೇನು ಗೊತ್ತಾಗಲ್ಲ, ಆದರೆ ಬದುಕಿದ್ದಾಗ ನಾವು ದಾನ ಮಾಡೋಕ್ಕೆ ಅರ್ಜಿ ಸಲ್ಲಿಸಿರ್ತೀವಲ್ಲ, ಅದಕ್ಕೂ ಒಂದು ಡಬಲ್ ಗುಂಡಿಗೆನೇ ಬೇಕು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಆದರೆ ಇದು ಖಂಡಿತ ನಾವು ಸತ್ತ ಮೇಲೆ ನಮಗೇನು ಗೊತ್ತಾಗುತ್ತಲ್ಲ, ಅಟ್ಲೀಸ್ಟ್ ನಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆದರೆ ಅದು ಎಷ್ಟು ಒಂಥರ ಸಾರ್ಥಕವಾದ ಒಂದು ಜೀವನ ಅಂತ ಅನಿಸುತ್ತೆ. ಅಲ್ಲಿ ಕೆಲವರಲ್ಲಿ ಒಂದು ಯಾರಿಗೂ ಏನೋ ದಾನ ಮಾಡ್ದಿರ ಅವ್ರಿಗೊಂದು ಗಿಲ್ಟ್ ಅನ್ನೋದಿರ್ತಿತ್ತು. ನಾನೇನು ನನ್ನ ಕ ಜೀವಿತಾವಧಿಯಲ್ಲಿ ನಾನೇನು ಮಾಡಿಲ್ವಲ್ಲ ಮಾಡಿಲ್ವಲ್ಲ ಅನ್ನೋದೊಂದು ಗಿಲ್ಟ್ ಕಾಡ್ತಾ ಇರತ್ತೆ. ಸೊ ನಾವು ಅಥವಾ ನಮ್ಮ ಹತ್ರ ಹಣ ಇರುತ್ತೋ ಇಲ್ವೋ, ಮ ದಾನ ಮಾಡೋ ಮನಸ್ಸಿರುತ್ತೋ ಇಲ್ವೋ ಅದು ಸೆಕೆಂಡ್ರಿ. ಆದರೆ ನಾವು ಸತ್ತ ನಂತರ ಇದೊಂದು ಮಹತ್ ಕಾರ್ಯ ಮಾಡಿದ್ರೆ ನಾವು ನಾವು ಅಳಿಸ್ ನಾವು ನಶಿಸಿ ಹೋದರೂ ಸಹ ದಾನಿಯೇ ಅಂತ ಒಂದು ಹೆಸರು ಉಳಿದೋಗುತ್ತೆ. ಆ ಒಂದು ಕೊರಗು ಸಹ ನಮ್ಮಿಂದ ದೂರ ಉಳಿಯುತ್ತೆ. ಹಾಗಾಗಿ ನಾನು ನನ್ನ ದೇಹವನ್ನು ದಾನ ಮಾಡಲಿಕ್ಕೆ ಅರ್ಜಿಯನ್ನು ನಾನು ಹಾಗೂ ನಮ್ಮ ಪತಿಯವರು ಸಲ್ಲಿಸಿದ್ದೇವೆ. ಬೆಂಗಳೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಅದರ ಎಲ್ಲ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಮನೇಲಿ ಎಲ್ಲರಿಗೂ ಕಾಣಿಸೋ ಹಾಗೆಯೇ ಮುಂದೆ ಇಟ್ಟಿರ್ತೀವಿ. ಹಾಗೂ ನಾವು ಸತ್ ಮರಣ ನಂತರ ಆರು ಗಂಟೆ ಒಳಗೆ ನಾವು ಸಂಬಂಧಿತ ಸಿಬ್ಬಂದಿಯವರಿಗೆ ತಿಳಿಸ್ಬೇಕು, ಇಲ್ಲಾಂದರೆ ಪ್ರಯೋಜನ ಆಗೋದಿಲ್ಲ. ಆಮೇಲೆ ಇದಕ್ಕೆ ಸಂಪೂರ್ಣ ಮನೆಯವರ ಸಹಕಾರ ಇರಬೇಕು ಅಂತ ಕೇಳ್ಕೊಳ್ತಾ ನಾನು ಹೇಗೆ ಇದಕ್ಕೆ ಮುಂದೆ ಮುಂದೆ ಬಂದು ಅರ್ಜಿ ಸಲ್ಲಿಸಿದ್ದೀನಿ, ಹಾಗೂ ನೀವು ಸಹ ಕೈ ಜೋಡಿಸ್ಬೇಕು, ಹಾಗೂ ನಿಮ್ಮ ಗೆಳೆಯರಿಗೆ ನಿಮ್ಮ ನೆಂಟರಿಗೂ ಸಹ ಹೇಳಿ ಈ ಒಂದು ಮಹತ್ ಕಾರ್ಯದಲ್ಲಿ ಕೈ ಜೋಡಿಸಿ ಪುಣ್ಯ ಕಟ್ಕೋಬೇಕು ಅಂತ ನಾನೊಂದೆರಡು ಮಾತನ್ನ ಮುಗಿಸ್ತೀನಿ. ಅವಕಾಶಕ್ಕಾಗಿ ಧನ್ಯವಾದಗಳು.